ಡಿಸೆಂಬರ್ 9ರಂದು "ಮಹತ್ತನ್ನು ಚಿಂತಿಸು, ಬೃಹತ್ತನ್ನು ಸಾಧಿಸು" ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಂಬಾ ಸ್ಮೃತಿ ಪ್ರಕಾಶನದ ಅಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮೀಕಾಂತ ಮರೂರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯ ಓಂ ನಗರದಲ್ಲಿರುವ ಅಂಬಾ ಸ್ಮೃತಿ ಪ್ರಕಾಶನ್ ವತಿಯಿಂದ ಡಿಸೆಂಬರ್ 9ರಂದು ಸಾಯಂಕಾಲ 5 ಗಂಟೆಗೆ ಬಿದ್ದಾಪುರ ಕಾಲೋನಿಯಲ್ಲಿರುವ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಡಾಕ್ಟರ್ ಲಕ್ಷ್ಮೀಕಾಂತ್ ವಿ ಮೊಹರಿರ ರಚಿಸಿದ "ಮಹತ್ತನ್ನು ಚಿಂತಿಸು, ಬೃಹತ್ತನ್ನು ಸಾಧಿಸು: ಡಾಕ್ಟರ್ ಅರಳು ಮಲ್ಲಿಗೆಯವರ ಸಾಧಕ ಸಮರ್ಥ ಬದುಕಿನ ಯಶೋಗಾಥೆ" ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಶ್ರೀನೂರ್ಕರ್, ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ, ಶ್ರೀಮತಿ ಸಂಧ್ಯಾ ಹೊನಗುಂಟಿಕರ್, ಡಾಕ್ಟರ್ ಬುರ್ಲಿ ಪ್ರಹ್ಲಾದ್ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದರು.
ಈ ನಮ್ಮ ಪ್ರಕಾಶನದ ವತಿಯಿಂದ 9-12-2024ರಂದು ಶ್ರೀ ಜೇವರ್ಗಿ ಕಾಲೋನಿ ರಾಯರ ಮಠದಲ್ಲಿ ಆವರಣದಲ್ಲಿ ನಾವು ಮಾಡಿಕೊಂಡಂಥ ವೇದಿಕೆಯಲ್ಲಿ ಲೋಕಾರ್ಪಣೆಯಾಗುತ್ತಿರುವಂಥ, ಈಗಾಗಲೇ ನಮ್ಮ ಅಧ್ಯಕ್ಷರು ತಿಳಿಸಿದಂಥ ಬೃಹತ್ತನ್ನು ಸಾಧಿಸು, ಬೃಹತ್ತನ್ನು ಚಿಂತಿಸು ಮತ್ತು ಮಹತ್ತನ್ನು ಸಾಧಿಸು ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
ಮಹತ್ತನ್ನು ಚಿಂತಿಸು.
ಈ ಪುಸ್ತಕದ ಅನ್ನು ಕರ್ತೃವಾದ ಶ್ರೀ ಲಕ್ಷ್ಮೀಕಾಂತ್ ಮೋರಿಡವರಿಗೆ ಅಭಿನಂದಿಸುತ್ತಾ, ಅದೇ ರೀತಿ ನಮ್ಮ ತಾಯಿಯವರಾದ ದಿವಂಗತ ಶ್ರೀ ಅಂಬುತಾಯಿ ಮೊಹರೀರ್ ಅವರ ಸ್ಮರಣೆಗಾಗಿ ಹುಟ್ಟಿಕೊಂಡಿರುವಂಥ ಈ ಅಂಬಾಸ್ಮೃತಿ ಪ್ರಕಾಶನವನ್ನು ಈಗಾಗಲೇ ಈ ಅಂಬಾಸ್ಮೃತಿ ಪ್ರಕಾಶನದಿಂದ ನಾವು 11 ಜನರನ್ನು, ಸಾಧಕರನ್ನು ಈಗಾಗಲೇ ಪ್ರಶಸ್ತಿ ನೀಡಿ ಗೌರವಿಸಿದ್ದೇವೆ. ನಮ್ಮ ಮೃತ ಸ್ವರ್ಗವಾಸಿಯಾದ ತಾಯಿ ಅಂಬುತಾಯಿಯವರು ತುಂಬ ಸಂಸ್ಕಾರಯುಕ್ತ ಮತ್ತು ದೇವಲ್ ಗಾಣಗಾಪುರದಲ್ಲಿ ಜನಿಸಿ ಬಾಲ್ಯದಿಂದ ಸಂಗೀತ, ಸಾಹಿತ್ಯ, ಮರಾಠಿ ಸಾಹಿತ್ಯ, ದಾಸ ಸಾಹಿತ್ಯಕ್ಕೆ ಅನೇಕ ರೀತಿ ತಮ್ಮದೇ ಆದ ಹಳೆಯ ಕಾಲದ ಕೊಡುಗೆ ಕೊಟ್ಟಿದ್ದಾರೆ. ಅಂದರೆ ಈ ಕಾಲದ ಥರ ಅವಾಗ ಏನು ಪುಸ್ತಕಗಳು ಪ್ರಿಂಟ್ ಅದು ಆಗ್ತಿದ್ದಿಲ್ಲ. ಬಾಯಿಪಾಠ ಮಾಡಿಸುವುದು, ಮಂದಿಗೆ ಹೇಳುವುದು, ಈ ಥರದಿಂದ ಅವರು ಕೂಡ ತಾವು ಸ್ವಂತ ಜಗನ್ನಾಥ ದಾಸರ ಹರಿಕಥಾಮೃತ ಸಾರನ್ನು ಕೂಡ ಕಂಠಪಾಠ ಮಾಡಿದಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತದೆ. ಹೀಗಾಗಿ ದಾಸ ಸಾಹಿತ್ಯದ ಬಗ್ಗೆ ಅವರಿಗಿದ್ದ ಪ್ರೀತಿ ಅಪಾರವಾಗಿತ್ತು. ಅದಕ್ಕಾಗಿ ಅವರ ಸ್ಮರಣಾರ್ಥವಾಗಿ ಈ ಬಾರಿ ನಾವು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದಲ್ಲಿ ನಾಲ್ಕು ಹರಿದಾಸರಿಗೆ ದಾಸಾಮೃತ ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದೇವೆ ಮತ್ತು ಆರು ಭಜನಾ ಮಂಡಳಿಯವರಿಗೆ ಕೂಡ ಸನ್ಮಾನ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಲಕ್ಷ್ಮೀಕಾಂತ್ ವಿ ಮೋರಿರವರ ಕೃತಿ ಲೋಕಾರ್ಪಣೆಗೊಳ್ಳುತ್ತಿದ್ದು, ಶ್ರೀಯುತರು ಅಂದರೆ ಅಧ್ಯಕ್ಷರು ಈಗಾಗಲೇ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಬಂಧಗಳನ್ನು ರಚಿಸಿ ಸಾರಸ್ವತ ಲೋಕಕ್ಕೆ ಹೆಚ್ಚಿನ ಕೊಡುಗೆ ನೀಡಿದ್ದಾರೆ. ಅಂಬಾಸ್ಮೃತಿ ಪ್ರಕಾಶದ 2.5 ವರ್ಷ ಪೂರೈಸಿರುವ 2025ನೇ ಈ ಶಿಬಿರ ಕಾಲಿಡ್ತಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯ ಮುಂತಾದ ಕಾರ್ಯಕ್ರಮ ರಂಗಗಳಲ್ಲಿ ಕಾರ್ಯ ಮಾಡುವ ಇಂಗಿತವು ನಮ್ಮದಾಗಿದೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.